ಭಾರತ್ ಜೋಡೋ ನ್ಯಾಯ ಯಾತ್ರೆಯ ಜನರೊಂದಿಗೆ ಸಂವಾದ ನಡೆಸಿದ ರಾಹುಲ್ ಗಾಂಧಿ. ಇಂಫಾಲ್: ಸೋಮವಾರ ಸೆಕ್ಮಾಯಿಯಿಂದ ತಮ್ಮ ಭಾರತ ಜೋಡೋ ನ್ಯಾಯ ಯಾತ್ರೆಗೆ ಎರಡನೇ ದಿನವನ್ನು ಆರಂಭಿಸಿದ ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ ತಮಗೆ ಶುಭ ಕೋರಲು ರಸ್ತೆಯ ಇಕ್ಕೆಲಗಳಲ್ಲಿ ನೆರೆದಿದ್ದ ಜನರೊಂದಿಗೆ ಸಂವಾದವನ್ನು ನಡೆಸಿದರು. ಸುಸಜ್ಜಿತ ವೋಲ್ವೋ ಬಸ್ನಲ್ಲಿ ತಮ್ಮ ಯಾತ್ರೆಯನ್ನ ಪ್ರಾರಂಭಿಸಿದ ರಾಹುಲ್ ಗಾಂಧಿ ಬಸ್ನಿಂದ ಇಳಿದು ಜನರನ್ನ ಭೇಟಿಯಾದ ನಂತರ ಅವರ ಸಮಸ್ಯೆಗಳನ್ನು ಆಲಿಸಿದರು. ನಗರದ ಹಲವಾರು ಜನನಿಬಿಡ ಪ್ರದೇಶಗಳಲ್ಲಿ ರಾಹುಲ್ ಗಾಂಧಿಯಲ್ಲಿ ಇದ್ದ ಬಸ್ ಸಾಗುತ್ತಿದ್ದಂತೆ ಮಾರ್ಗಗಳ ಇಕ್ಕೆಲಗಳಲ್ಲಿ ನೆರೆದಿದ್ದ ಜನರು ರಾಹುಲ್ ಗಾಂಧಿಯನ್ನ ಕಂಡು ಹರ್ಷ ವ್ಯಕ್ತಪಡಿಸಿದರು. ಈ ಪೈಕಿ ಬಹುತೇಕರು ಮಹಿಳೆಯರು ಹಾಗೂ ಮಕ್ಕಳಾಗಿದ್ದರು. ಈ ಕುರಿತು ಎಕ್ಸ್ ಸಾಮಾಜಿಕ ಮಾಧ್ಯಮದಲ್ಲಿ ಪೋಸ್ಟ್ ಮಾಡಿರುವ ಕಾಂಗ್ರೆಸ್ನ ಪ್ರಧಾನ ಕಾರ್ಯದರ್ಶಿ ಜೈರಾಮ್ ರಮೇಶ್, ಮುಂಜಾನೆ ಏಳು ಮೂವತ್ತು ಗಂಟೆಗೆ ಶಿಬಿರದ ಸ್ಥಳದಲ್ಲಿ ಸೇವಾದಳವು ಸಾಂಪ್ರದಾಯಿಕ ಧ್ವಜಾರೋಹಣ ನಡೆಸಿ ನಂತರ ಭಾರತ ಜೋಡೋ ನ್ಯಾಯ ಯಾತ್ರೆಯನ್ನ ಎರಡನೇ ದಿನವೂ ಉಜ್ವಲವಾಗಿ ಪ್ರಾರಂಭಗೊಂಡಿತು. ಮಣಿಪುರ ಪ್ರದೇಶದ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷ ಧ್ವಜಾರೋಹಣವನ್ನು ನೆರವೇರಿಸಿದರು ಎಂದು ಹೇಳಿದ್ದಾರೆ. ರಾತ್ರಿ ನಾಗಾಲ್ಯಾಂಡ್ನಲ್ಲಿ ತಂಗುವುದಕ್ಕೆ ಮುನ್ನ ಯಾತ್ರೆಯು ಮಣಿಪುರದ ಸೆಕ್ಮಾಯಿಂದ ಕಾಂಗ್ಪೋಕ್ಪಿಗೆ ತಲುಪಿ ನಂತರ ಸೇನಾಪತಿಗೆ ತೆರಳಿದೆ ಎಂದು ಅವರು ತಿಳಿಸಿದ್ದಾರೆ. ಹಿಂಸಾಚಾರ ಪೀಡಿತ ಮಣಿಪುರದಿಂದ ರವಿವಾರ ಭಾರತ ಜೋಡೋ ಯಾತ್ರೆ ಪ್ರಾರಂಭಗೊಂಡಿದೆ. ಈ ಸಂದರ್ಭದಲ್ಲಿ ಮಾತನಾಡಿದ ರಾಹುಲ್ ಗಾಂಧಿ, ಸೌಹಾರ್ದತೆ, ಭ್ರಾತೃತ್ವ, ಸಮಾನತೆ ಮತ್ತು ದ್ವೇಷ, ಹಿಂಸಾಚಾರ ಹಾಗೂ ಏಕಸ್ವಾಮ್ಯರಹಿತ ಆಧರಿಸಿ ಭಾರತದ ಹೊಸ ದೃಷ್ಟಿಕೋನವನ್ನ ಕಾಂಗ್ರೆಸ್ ಪ್ರಸ್ತುತಪಡಿಸಲಿದೆ ಎಂದು ಹೇಳಿದ್ದಾರೆ.